ಹಾಯ್ ಎಲ್ಲರಿಗೂ ನಮಸ್ಕಾರ, ಶ್ರೀ ವಿನಾಯಕ ಕಲೆಕ್ಷನ್ಗೆ ಸ್ವಾಗತ. ನಾನು ಇವತ್ತು ಇಯರಿಂಗ್ಸ್ ತಗೊಂಬಂದಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಪುಟಾಣಿಗೆ ತುಂಬಾ ಚೆನ್ನಾಗಿದೆ ನೋಡಿ. ಇದು ರೈಟ್ ಬಂದು 350 ಆಗುತ್ತೆ ನೋಡಿ. 1 ಇಯರ್ ವಾರಂಟಿ ಸಹ ಇರುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು, ಅದರಲ್ಲೇ ಇದು ಬೇರೆ ಡಿಸೈನ್ಸು. ಚೆನ್ನಾಗಿದೆ ಪುಟಾಣಿಗೆ ತುಂಬಾ ಚೆನ್ನಾಗಿದೆ ನೋಡಿ. 1 ಇಯರ್ ವಾರಂಟಿ ಸಹ ಇರುತ್ತೆ ನೋಡಿ. ನೋಡಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಈಗ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಪುಟಾಣಿಗೆ ತುಂಬಾ ಚೆನ್ನಾಗಿದೆ ನೋಡಿ. ಇದು ಮಧ್ಯೆ ಲಕ್ಷ್ಮಿ ಬಂದಿದೆ. ಇದು ಪಿಂಕ್ ಕಲರ್ ಇದೆ, ರೆಡ್ ಇಲ್ಲ ಪಿಂಕ್ ಇದೆ. ತುಂಬಾ ಚೆನ್ನಾಗಿದೆ, ಚಿಕ್ಕದಾಗಿ ತುಂಬ ಚೆನ್ನಾಗಿದೆ ನೋಡಿ. ಇದು ತಿರ್ಪನೂ ಸಹ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ಗಟ್ಟಿ ಇದೆ, ತುಂಬ ಚೆನ್ನಾಗಿದೆ. ಇದು ರೈಟ್ ಬಂದು 250 ಆಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಈಗ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ಸ್ಟೋನ್ದು ಬಿಳಿದು, ಬಿಳಿ ಕಲ್ದು ಪುಟಾಣಿದು ಓಲೆ ಇಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಏಳು ಏಳು ಕಲ್ಲು ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು. ತಿರ್ಪನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ತಿರ್ಪನೂ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದು ರೈಟ್ ಬಂದು 250 ಆಗುತ್ತೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ತಿರ್ಪನೂ ಅಷ್ಟೇ ತುಂಬ ಬಂದೋಬಸ್ತಾಗಿದೆ, ಚೆನ್ನಾಗಿದೆ. ಇದು ರೈಟ್ ಬಂದು 250 ಆಗುತ್ತೆ. ಇದು ಬಂದು ನೆಕ್ಸ್ಟ್ ಡಿಸೈನು ನೋಡಿ, 7 ಕಲ್ಲಿದೆ, ತುಂಬಾ ಚೆನ್ನಾಗಿದೆ ಇದು ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಗಟ್ಟಿ, ಇದು ಗಟ್ಟಿ ಓಲೆ ಅಂತಾರಲ್ಲ ಆ ಥರ ಓಲೆ ಪುಟಾಣಿಗೆ ಬಂದಿದೆ. ಮಕ್ಕಳಿಗೆಲ್ಲ ಇಡೋಕ್ಕಂತೂ ತುಂಬಾ ಚೆನ್ನಾಗಿದೆ ಈ ಓಲೆ. ಎಷ್ಟು ಚೆನ್ನಾಗಿದೆ ಅಂದರೆ ತಿರ್ಪನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ತೋರಿಸ್ತೀನಿ.
ತಿರ್ಪ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ರೈಟ್ ಬಂದು 250 ಆಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು. ಇದು ಮೊನ್ನೆ ವೀಡಿಯೋ ಮಾಡಿದ್ದೀನಲ್ಲ ಆ ಥರ ಅಲ್ಲ ಓಲೆ. ಇದು ತಿರ್ಪ ಎಲ್ಲ ದೊಡ್ಡ ದೊಡ್ಡದಾಗಿ ಬಂದಿದೆ. ಇದು ನೋಡಿರಿ ತುಂಬಾ ಚೆನ್ನಾಗಿದೆ. ಇದು 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ನೋಡಿ. ತಿರ್ಪ ಎಲ್ಲ ತುಂಬಾ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಬಂದಿದೆ ತಿರ್ಪ ಎಲ್ಲ. ವೈಟು ಗ್ರೀನು ಎಲ್ಲ ಕಲರು ಸಹ ಬರುತ್ತೆ, ಬ್ಲಾಕಲ್ಲಿ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ರೈಟ್ ಬಂದು 3 ಪೀಸ್ಗೆ 360 ಆಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಬಂದು ನೆಕ್ಸ್ಟ್ ಡಿಸೈನು. ಇದು ಅಷ್ಟೇ ಮಕ್ಕಳಿಗೆ ಇದಾಗೋದು, ತುಂಬಾ ಚೆನ್ನಾಗಿದೆ ನೋಡಿ. ಇದು ಮಕ್ಳಿಗಿಡಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ರಿಂಗು, ಇದು ಓಲೆ ಇದೆ ಬಿಳಿದು, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೆ ತಿರುಪ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ. ಕಿವಿಗಿಡಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಆಮೇಲೆ ದೊಡ್ಡವರು ಅಷ್ಟೇ ಸೈಡ್ಗೆ ಹಾಕ್ಕೊತಾರಲ್ಲ ಆ ಥರಕ್ಕೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ, ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ರೈಟ್ ಬಂದು 250 ಆಗುತ್ತೆ ನೋಡಿ. ಹೀಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟು ಇದು ನೋಡಿ, ಇದು ಬುಗುಡ ಅಂತಾರೆ, ಕಿವಿಗೆ ಇಡ್ತಾರಲ್ಲ ಮೇಲೆ ಕಿವಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ ನೋಡಿ. ನೋಡಿ ಇದು ರೈಟ್ ಬಂದು 250 ಆಗುತ್ತೆ. ಇದು 1 ಇಯರ್ ವಾರಂಟಿ ಸಹ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಆಮೇಲೆ ಗಟ್ಟಿನೂ ಸಹ ಇದೆ, ತುಂಬ ಗಟ್ಟಿ ಇದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ಅದೇ ಥರದ್ರಲ್ಲಿ ಕಿವಿಗಿಡೋದು ನೋಡಿ, ಕೆಳಗಡೆ ಈ ಥರ ಬಂದಿದೆ. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ರೈಟ್ ಬಂದು 250 ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ.
ಎರಡಕ್ಕೆ 250 ಆಗುತ್ತೆ. ಇದು 1 ಇಯರ್ ವಾರಂಟಿ ಸಹ ಇರುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟ್ ಡಿಸೈನು ನೋಡಿರಿ, ಚಿಕ್ಕ ಚಿಕ್ಕದಾಗಿದೆ ಪುಟಾಣಿಗೆ. ಮಕ್ಳಿಗಿಡಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ರೆಡ್ ಸ್ಟೋನ್ ಬಂದಿಲ್ಲ, ಪಿಂಕ್ ಸ್ಟೋನ್ ಬಂದಿದೆ ನೋಡಿ. ತಿರುಪನೂ ಅಷ್ಟೇ ಚೆನ್ನಾಗಿದೆ. ಇದು 1 ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೂ. ಇದು ರೈಟ್ ಬಂದು ಇದು 250 ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೇಮ್ ಗೋಲ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಇದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಇದೊಂದು ಸ್ವಲ್ಪ ದೊಡ್ಡದಾಗಿದೆ ಓಲೆ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ ನೋಡಿರಿ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ 250 ಆಗುತ್ತೆ ರೈಟು ನೋಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬೇಕು ಅಂದರೆ ನನ್ನ ನಂಬರ್ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ. Thank you.